ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇರುವಂತದ್ದು ನೋಡಿ, ಕಲಬುರಗಿಯಿಂದ ಬಂದಿರತಕ್ಕಂಥ ಒಂದು ನ್ಯೂಸ್ ಇದು, ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ. That is ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಅವರೇ ಹೇಳಿರ್ತಕ್ಕಂಥ ಒಂದು ಮಾತಿದು. ನೋಡಿ, ಇಲ್ಲಿ ಹೆಡ್ಡಿಂಗ್ ಎಲ್ಲ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ. ಸುಮಾರು ಐದು ಸಾವಿರದ ಇನ್ನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳ ಭರ್ತಿಗೆ ನಾವು ಕ್ರಮ ವಹಿಸ್ತೀವಿ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವ ಅಂತಕ್ಕಂಥ ಒಂದು ದೊಡ್ಡ ಪ್ರೋಗ್ರಾಮ್ ಅನ್ನು ಅರೇಂಜ್ ಮಾಡಿ, ನೋಡಿ ಎಲ್ಲಿ ಅರೇಂಜ್ ಮಾಡಿದ್ರು ಅಂದ್ರೆ ಅಲ್ಲಿ ಪೊಲೀಸ್ ಪರೇಡ್ ಅಂತಕ್ಕಂಥ ಒಂದು ಗ್ರೌಂಡ್ ಬರುತ್ತೆ ಅಲ್ಲಿ ಕಲಬುರಗಿಯಲ್ಲಿ, ಮೇ ಬಿ ಅದನ್ನ ಹೇಳಿದ್ದಾರೆ ಅವರೇನೆ. ಸೊ ಅಲ್ಲಿ ಈ ಧ್ವಜಾರೋಹಣವನ್ನ ಮಾಡಿ ವೇದಿಕೆ ಕಾರ್ಯಕ್ರಮ ಇದ್ದೇ ಇರುತ್ತೆ, ಯಾವುದೇ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಕೂಡ ಅಲ್ಲಿ. ಸೊ ಇದನ್ನ ಹೇಳ್ತಾರೆ ಅವರು, ನಾವು ಇಲ್ಲಿ ಫಸ್ಟ್ ಪ್ರಯಾರಿಟಿಯನ್ನ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಕೊಡಬೇಕು ಅಂತ. ನೋಡಿ, ಅಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥ ಒಂದು ಅಂಕಿಅಂಶಗಳ ಪ್ರಕಾರ ಸುಮಾರು ಐದು ಸಾವಿರದ ಇನ್ನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳಿಗೆ ನಾವು ಭರ್ತಿ ಮಾಡಲಿಕ್ಕೆ ಕ್ರಮ ಜರುಗಿಸಲೇಬೇಕು ಅಂತ ಮಾತಾಡ್ತಾರೆ. ನೋಡಿ, ಈ ನಂಬರ್ ನೋಡ್ಬಿಟ್ರೆ ನೀವು ಐದು ಸಾವಿರದ ಇನ್ನೂರ ಅರವತ್ತೇಳು ಅಂತಕ್ಕಂಥ ಒಂದು ನಂಬರ್ ಏನಿದೆ, just few months back Kalyana Karnataka ಭಾಗಕ್ಕೆ ಸೀಮಿತವಾಗಿ ಒಂದು ಸರ್ಕ್ಯುಲರ್ ಬಿಡುಗಡೆ ಆಗಿತ್ತು ಒಂದು ಆದೇಶದ ರೂಪದಲ್ಲಿ. ಅಲ್ಲಿ ಹೈಯೆಸ್ಟ್ ನಂಬರ್ ಆಫ್ ಪೋಸ್ಟ್ ಬಂದು ಪಿ ಎಸ್ ಟಿ ಇತ್ತು, ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು. ಅದೊಂದು ಕಾಪಿ ಸ್ಟಿಲ್ ಇದೆ ನಮ್ಮ ಹತ್ರ, ಅದನ್ನ ಬೇಕಾದ್ರೆ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ, ಅದನ್ನ ಓದ್ಕೊಳ್ಳಿ. ಇನ್ನು ಎಪ್ಪತ್ತೆಂಟು ಜಿ ಪಿ ಟಿ ಪೋಸ್ಟ್ ಇತ್ತು ಅಲ್ಲಿ ಒಳಗೊಂಡಿತ್ತು ಅದೊಂದು ಸರ್ಕ್ಯುಲರ್ನಲ್ಲಿ. ಅದಾದ್ಮೇಲೆ ಒಂದಷ್ಟು ಅಸಿಸ್ಟೆಂಟ್ ಮಾಸ್ಟರ್ ಪ್ರೌಢಶಾಲೆಗೆ ಸಂಬಂಧಪಟ್ಟಂತ ಹುದ್ದೆಗಳು, ದೈಹಿಕ ಶಿಕ್ಷಕರ ಹುದ್ದೆಗಳನ್ನು ಆಡ್ ಅಪ್ ಮಾಡಿ ಒಂದು ಸರ್ಕ್ಯುಲರ್ನ ಬಿಡುಗಡೆ ಮಾಡಿದ್ರು. ಸೊ ಈ ನಂಬರ್ ನೋಡಿದ್ರೆ ಮೇ ಬಿ ಆ ಸರ್ಕ್ಯುಲರ್ಗೆ ಇದು ರಿಲೇಟೆಡ್ ಆಗಿದೆ ಅಂತ ನಂಗೆ ಅನಿಸ್ತಾ ಇದೆ. ಹಾಗಾಗಿ ಸೊ ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ ಬರ್ಬೋದು ಅಂತ ಅನ್ಕೊಂಡಿದ್ದೀನಿ ನೋಟಿಫಿಕೇಶನ್. ತುಂಬಾ ಜನ ಏನ್ ಕಮೆಂಟ್ಸ್ ಮಾಡ್ತಾರೆ, ಏನ್ ಮೆಸೇಜ್ ಮಾಡ್ತಾರೆ ಅಂತಂದ್ರೆ, ಅಟ್ಲೀಸ್ಟ್ ಕಲ್ಯಾಣ ಕರ್ನಾಟಕ ಭಾಗದಿಂದಾನೇ ಒಂದು ಅಧಿಸೂಚನೆ ಆಗ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಅವರೆಲ್ಲರ ಚಿತ್ತ ಎಲ್ಲಿದೆ ಅಂದ್ರೆ ಆ ಫಸ್ಟ್ ಟೀಚರ್ ರಿಕ್ರೂಟ್ಮೆಂಟ್ ಸಂಬಂಧಪಟ್ಟಂತ ನೋಟಿಫಿಕೇಶನ್ ನೋಡಬೇಕು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೇಗೆ ಗೆಜೆಟ್ ನೋಟಿಫಿಕೇಶನ್ ಬಂತೋ ಈ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಅದಾದ್ರೂ ಬಂದ್ಬಿಟ್ಲೆ ಅಷ್ಟೇ ಒಂದು ಬಿಲೀವ್ ಮಾಡ್ಲಿಕ್ಕೆ ನಮ್ಗೆ ಸಾಧ್ಯ ಆಗುತ್ತೆ ಅಂತ. ಯಾಕಂದ್ರೆ there is limit for everything ಅಂತ ನೋಡಿ, ಎಲ್ಲದಕ್ಕೂ ಒಂದು ಮಿತಿ ಇರ್ತದೆ. ಸೊ ಎಷ್ಟು ಅಂತ ಹೇಳಿಕೆ ಕೊಡೋದು, ಎಷ್ಟು ಅಂತ ಅಸೂರೆನ್ಸ್ ಮಾಡೋದು, ನೇರವಾಗಿ ಒಂದು ಎಕ್ಸಾಕ್ಟ್ ಡೇಟ್ ಕೊಡಬೇಕು, ಆಗುತ್ತೋ ಇಲ್ವೋ ಅಥವಾ ಯಾವಾಗ ಆಗುತ್ತೆ, ಇಷ್ಟೇ ಮುಗಿದ ಕತೆ. ಈಗ ಅದನ್ನ ಬಿಟ್ಟು ಈಗ ರಬ್ಬರ್ ಥರದ ಹೇಳ್ಕೊಂಡು ಹೋದಾಗ ಏನಾಗುತ್ತೆ, ಸೊ ಆಸ್ಪಿರೆಂಟ್ಸ್ಗೆ ಡಿಸಪಾಯಿಂಟ್ಮೆಂಟ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಇವರು ಅಲ್ಲೇನೆ ಇವತ್ತು ಉತ್ಸವ ಇದ್ದಿದ್ರಿಂದ ಅದನ್ನ ಧ್ವಜಾರೋಹಣೆ ಮಾಡಿ ಮಾತನಾಡಿ ಶಿಕ್ಷಕರ ನೇಮಕಾತಿ ಬಗ್ಗೆ ಮಾತಾಡಿದ್ದಾರೆ. ಆಮೇಲೆ ಆ ಭಾಗದ್ದು ಒಂದಷ್ಟು ಸಮಸ್ಯೆಗಳು ಹೇಳಿದ್ದಾರೆ. ಆಲ್ಮೋಸ್ಟ್ ಪ್ರತಿ ವರ್ಷ ಕೂಡ ಅಲ್ಲಿನ ಕೆಲವೊಂದು ಭಾಗಗಳಲ್ಲಿ, ಬಹುತೇಕ ಭಾಗ ಅಂತ ಹೇಳಿದ್ರು ಏನು ತಪ್ಪಾಗಲ್ಲ, ಸೊ ರಿಸಲ್ಟ್ ಡೌನ್ ಆಗುತ್ತೆ ಅಲ್ಲಿ. The reason behind ಅಲ್ಲಿ S S L C S S L ಸಿಯ ಫಲಿತಾಂಶ ಕುಗ್ಲಿಕ್ಕೆ ರೀಸನ್ ಏನಪ್ಪಾ ಅಂದ್ರೆ ಶಿಕ್ಷಕರ ನೇಮಕಾತಿ ಆಗದೆ ಇರೋದು ಅಥವಾ ಶಿಕ್ಷಕರನ್ನ ಅಲ್ಲಿಗೆ ನಿಯೋಜನೆ ಮಾಡದಿರುವಂಥದ್ದು. ಶಿಕ್ಷಕರ ನೇಮಕಾತಿ ಮಾಡ್ದೇನೆ ಫಲಿತಾಂಶವನ್ನು ವೃದ್ಧಿ ಮಾಡಲಿಕ್ಕೆ ಏನೇ ಮಾಡಿದ್ರು ಕೂಡ ಸಾಧ್ಯ ಇಲ್ಲ. ಅದು ಏನೇ ಸರ್ಕಾರದ ಸ್ಕೀಮ್ ಹಾಕಿದ್ರು ಅದು ಕಾರ್ಯರೂಪಕ್ಕೆ ಯಾವುದೇ ಕಾರಣಕ್ಕೂ ಬರಲ್ಲ. ಹಾಗಾಗಿ ಸ್ವತಃ ಸಿದ್ದರಾಮಯ್ಯನವರೇ ಈಗ ಹೇಳಿರುವಂಥದ್ದು ಸುಮಾರು ಐದು ಸಾವಿರದ ಇನ್ನೂರ ಅರವತ್ತೇಳು ಶಿಕ್ಷಕ ಹುದ್ದೆಗಳನ್ನ ನೇಮಕಾತಿ ಮಾಡಲಿಕ್ಕೆ ನಾವು ಭರ್ತಿ ಮಾಡ್ತೀವಿ ಅಂತ. ಹಾಗಾಗಿ ಸುದ್ದಿ ಸಂಕ್ಷಿಪ್ತವಾಗಿತ್ತು, ಹೇಳಿದೀನಿ. ಏನಾದರೂ ಅಪ್ಕಮಿಂಗ್ ಅಪ್ಡೇಟ್ಸ್ ಬಂದರೆ ಇದಕ್ಕೆ ಸಂಬಂಧಪಟ್ಟಾಗಿ ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತೀನಿ. ಧನ್ಯವಾದ.